ನವೆಂಬರ್ 8ನೇ ತಾರೀಕು ಆಚರಣೆ ಮಾಡಬೇಕಾಗಿರುವಂತಹ ಕನಕದಾಸರ ಜಯಂತಿ ಕಾರ್ಯಕ್ರಮ ಮತ್ತು ಕನಕದಾಸರ ಪುತ್ಥಳಿ ಅನಾವರಣ ಕಾರ್ಯಕ್ರಮ ಆಚರಣೆಯ ರೂಪರೇಷೆಗಳನ್ನು ಸಿದ್ಧಪಡಿಸಲು ಹೊಸಕೋಟೆ ತಾಲೂಕು ಹಾಲುಮತ ಮಹಾಸಭಾ ಕಚೇರಿಯಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಹಾಲುಮತ ಮಹಾಸಭಾದ ಗೌರವ ಅಧ್ಯಕ್ಷರಾದಂಥ ಅಬಕಾರಿ ಶ್ರೀನಿವಾಸ್ರವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಈ ಸಭೆಯು ನವೆಂಬರ್ ತಿಂಗಳ 8ನೇ ತಾರೀಕು ಬರುತ್ತಿರುವಂತಹ ಕನಕದಾಸರ ಜಯಂತ್ಯೋತ್ಸವವನ್ನು ಶಾಸಕರಾದಂಥ ಶರತ್ ಬಚ್ಚೇಗೌಡರ ಸಹಕಾರದೊಂದಿಗೆ ತಾಲೂಕು ಆಡಳಿತದ ಜೊತೆ ಸೇರಿ ಆಚರಣೆ ಮಾಡುವ ಬಗ್ಗೆ ಮತ್ತು ಹೊಸಕೋಟೆ ತಾಲೂಕು ಕಚೇರಿ ಮುಂಭಾಗ ಕನಕದಾಸರ ಕಂಚಿನ ಪುತ್ಥಳಿ ಅನಾವರಣ ಕಾರ್ಯಕ್ರಮಗಳ ಸಂಪೂರ್ಣ ರೂಪರೇಷೆಗಳನ್ನು ಸಿದ್ಧಪಡಿಸುವ ಬಗ್ಗೆ ಮತ್ತು ಕಂಚಿನ ಪ್ರತಿಮೆ ಯಾವ ರೀತಿ ಕೂರಿಸಬೇಕು ಎಂಬೆಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಚರ್ಚೆಗಳನ್ನು ಮಾಡಿ ತೀರ್ಮಾನಗಳನ್ನು ಕೈಗೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಕುರುಬ ಸಮುದಾಯದ ಹಿರಿಯ ಮುಖಂಡರುಗಳಾದಂತಹ ಚಿಮಂಡಳ್ಳಿ ಮುನಿಶಾಮಣ್ಣ, ನಿವೃತ್ತ ಪೊಲೀಸ್ ಅಧಿಕಾರಿಗಳಾದಂಥ ಗನ್ಮ್ಯಾನ್ ಮುನ್ರಾಜ್, ಹೊಸಕೋಟೆ ತಾಲೂಕು ಹಾಲುಮತ ಮಹಾಸಭಾ ಅಧ್ಯಕ್ಷರಾದಂಥ ಅಪ್ಪಸಂದ್ರ ನಾರಾಯಣಸ್ವಾಮಿ, ಅತ್ತಿವಟ್ಟ ಅಶ್ವಥ್ ನಾರಾಯಣ್, ಯುವ ಮುಖಂಡರಾದಂತಹ ಜಿಂಕತಿಮ್ಮನಹಳ್ಳಿ ಕೃಷ್ಣಮೂರ್ತಿ, ಪೊಲೀಸ್ ಮುನಿಯಪ್ಪ, ಶಿವರಾಜ್ ಕುಮಾರ್ ಅಭಿಮಾನಿಗಳ ಸಂಘದ ರಾಜ್ಯಾಧ್ಯಕ್ಷರಾದಂಥ ಶ್ರೀಧರ್, ಕಾಂಗ್ರೆಸ್ ಪಕ್ಷದ ಸಾಮಾಜಿಕ ಜಾಲತಾಣದ ತಾಲೂಕು ಅಧ್ಯಕ್ಷರಾದಂಥ ಅಲಸಳ್ಳಿ ರವಿರಾಜ್ ಹಾಗೂ ಇನ್ನೂ ಅನೇಕ ಮುಖಂಡರುಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದರು.